Very good evening. ಇವತ್ತು ನಾವೇನ್ ಮಾಡೋಣಪ್ಪ ಅಂದ್ರೆ ಹತ್ತನೇ ತರಗತಿಯ ದ್ವಿತೀಯ ಭಾಷೆ ಕನ್ನಡ ಗದ್ಯ ನಾಲ್ಕು, ಹಕ್ಕಿಗಳ ಹಕ್ಕಿಗೂಡುಗಳ ನಿಗೂಢ ಜಗತ್ತು, ಕೆ ಪುಟ್ಟಸ್ವಾಮಿ ಕೃಪಾಕರ್ ಮತ್ತು ಸೇನಾನಿ ಇವರು ರಚಿಸಿದಂತಹ ಗದ್ಯವನ್ನು ಅಭ್ಯಾಸ ಮಾಡೋಣ. ಹಾಗಾದ್ರೆ ಬಿ ಎಸ್ ಕೃಪಾಕರ್ ಮತ್ತು ಕೆ ಸೇನಾನಿ ಈ ಇಬ್ಬರು ಪರಿಸರ ಮತ್ತು ವನ್ಯಜೀವಿಗಳಿಗೆ ಸಂಬಂಧಿಸಿದಂತೆ ಸಾಕ್ಷ್ಯಚಿತ್ರ, ಛಾಯಾಗ್ರಹಣ ಮತ್ತು ಸಾಹಿತ್ಯದ ಮೂಲಕ ಹೆಚ್ಚು ಚಿರಪರಿಚಿ ಚಿರಪರಿಚಿತರಾಗಿದ್ದಾರೆ. ಇವರು ಕಾಡು ನಾಯಿಗಳ ಕುರಿತು the pack ಸಾಕ್ಷ್ಯಚಿತ್ರವನ್ನು ತಯಾರಿಸಿದ್ದಾರೆ. ಈ ಚಿತ್ರಕ್ಕೆ ಪ್ರತಿಷ್ಠಿತ ಗ್ರೀನ್ ಆಸ್ಕರ್ ಪ್ರಶಸ್ತಿ ದೊರೆತಿದೆ. ಈ ಇಬ್ಬರು ಇಂಗ್ಲಿಷ್ನಲ್ಲಿ A Walk on the Wild Side, Valley of Bamboos and ಏನು ಫರ್ಗಟನ್ ವಿಲೇಜಸ್ ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರು ಕೆ ಪುಟ್ಟಸ್ವಾಮಿ ಅವರ ಜೊತೆಗೂಡಿ ಜೀವಜಾಲ ಕೃತಿಯನ್ನ ರಚಿಸಿದ್ದಾರೆ. ಪ್ರಸ್ತುತ ಹಕ್ಕಿಗೂಡುಗಳ ನಿಗೂಢ ಜಗತ್ತು ಲೇಖನವನ್ನ ನಾವೇನ್ ಮಾಡ್ತಾ ಇದೀವಪ್ಪ ಅಂದ್ರೆ ಹ್ಮ್ ಏನು ಹಕ್ಕಿಗಳ ಗೂ ಹಕ್ಕಿಗೂಡುಗಳ ನಿಗೂಢ ಜಗತ್ತು ಲೇಖನವನ್ನ ಜೀವಜಾಲ ಕೃತಿಯಿಂದ ಆರಿಸ್ಕೊಳ್ಳಲಾಗಿದೆ. ಅದನ್ನ ಏನ್ ಮಾಡ್ತಾ ಇದೀವಪ್ಪ ಅಂದ್ರೆ ಅಭ್ಯಾಸ ಮಾಡ್ತಾ ಇದ್ದೀವಿ. ಹಾಗಾದ್ರೆ ಪ್ರಶ್ನೋತ್ತರಗಳನ್ನ ಅಭ್ಯಾಸ ಮಾಡೋಕ್ಕಿಂತ ಮುಂಚೆ ನಾವೇನ್ ಮಾಡೋಣಪ್ಪ ಅಂದ್ರೆ ಪದಗಳ ಅರ್ಥವನ್ನ ಅಭ್ಯಾಸ ಮಾಡೋಣ. ಪದಗಳ ಅರ್ಥವನ್ನ ಏನ್ ಮಾಡೋಣ, ಅಭ್ಯಾಸ ಮಾಡೋಣ. ಹಾಗಾದ್ರೆ ಪದಗಳ ಅರ್ಥವನ್ನ ಒಂದೊಂದಾಗಿ ಒಂದೊಂದಾಗಿ ಅಭ್ಯಾಸ ಮಾಡೋಕ್ಕಿಂತ ಮುಂಚೆ ಏನಪ್ಪಾ ಅಂದ್ರೆ ನಾನು ಈಗಾಗ್ಲೇ ದ್ವಿತೀಯ ಭಾಷೆ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಮೂರು ಮೂರು ಗದ್ ಮೂರು ಅಥವಾ ನಾಲ್ಕು ಗದ್ಯಗಳನ್ನ ಬಿಟ್ಟು ಉಳಿದ ಎಲ್ಲ ಗದ್ಯಗಳ ಪ್ರಶ್ನೋತ್ತರಗಳನ್ನ ಪ್ಲೇ ಲಿಸ್ಟ್ ಅಲ್ಲಿ ಹಾಕಿದ್ದೀನಿ. ದ್ವಿತೀಯ ಭಾಷೆ ಕನ್ನಡ ಪ್ಲೇ ಲಿಸ್ಟ್ ಅಲ್ಲಿ ಇದೆ. ಅದರ ಜೊತೆಗೆ ಏನಪ್ಪಾ ಅಂದ್ರೆ ಕನ್ನಡ ವ್ಯಾಕರಣ ಪ್ರಥಮ ಭಾಷೆಗೆ ಸಂಬಂಧಪಟ್ಟಿರ್ಬೋದು, ದ್ವಿತೀಯ ಭಾಷೆಗೆ ಸಂಬಂಧಪಟ್ಟಿರ್ಬೋದು. ಕನ್ನಡ ವ್ಯಾಕರಣವನ್ನ ಅದರದೇ ದ್ವಿತೀಯ ಭಾಷೆ ಕನ್ನಡದಲ್ಲಿ ಮತ್ತು ಪ್ರಥಮ ಭಾಷೆ ಕನ್ನಡ ಇವುಗಳಲ್ಲಿ ಅಪ್ಲೋಡ್ ಮಾಡುವಂತ ಕೆಲಸಗಳನ್ನ ಮಾಡಿದ್ದೀನಿ. ಪ್ರಬಂಧಗಳು, ಅದರ ಜೊತೆಗೆ ಏನಪ್ಪಾ ಅಂದ್ರೆ ಪ್ರಬಂಧಗಳ ಜೊತೆಗೆ ಪತ್ರಲೇಖನ, ಈ ರೀತಿಯಾಗಿ ನಿಮ್ಮ ಪರೀಕ್ಷಾ ತಯಾರಿಗೆ ಏನು ಅವಶ್ಯಕನೋ ಅಂತದನ್ನೆಲ್ಲ ಪ್ಲೇ ಲಿಸ್ಟ್ ಅಲ್ಲಿ ಇಡುವಂತ ಪ್ರಯತ್ನ ಮಾಡಿದ್ದೀನಿ. ಹೋಗಿ ನೀವು ನೋಡ್ಕೊಳ್ಬಹುದು. ಹಂಗಾದ್ರೆ ಪದಗಳ ಅರ್ಥವನ್ನ ಅಭ್ಯಾಸ ಮಾಡೋಣ. ಮೊದಲನೇದು ಅನಂತ. ಅನಂತ ಕೊನೆಯಿಲ್ಲದ, ಹೌದಾ? ಇಂಬು, ಇಂಬು ಎಡೆ, ದಾರಿ, ಅವಕಾಶ. ಆಮೇಲೆ ಕ್ರೋಢೀಕರಣ, ಕ್ರೋಢೀಕರಣ ಒಟ್ಟುಗೂಡಿಸುವಿಕೆ.
ಆಮೇಲೆ ದಾರುಣ ಭಯಂಕರ ಉಗ್ರತೆ, ನಿಗೂಢ ರಹಸ್ಯ, ಅಡಗಿಸಿಟ್ಟ ಮುಚ್ಚಿಟ್ಟ, ಫಲಶ್ರುತಿ ಪರಿಣಾಮ ಫಲಿತಾಂಶ, ವೈಪರೀತ್ಯ ವೈಪರೀತ್ಯ ವಿರೋಧ ಅಸಂಬದ್ಧ, ಸಮನ್ವಯ ಸಮನ್ವಯ ಹೊಂದಾಣಿಕೆ, ಸಾಕಾರ ಸಾಕಾರ ಆಕಾರದಿಂದ ಕೂಡಿರುವುದು. ಇನ್ನ ಅಪೂರ್ವ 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 ಅಪೂರ್ ಅಪರೂಪದ. ಆಮೇಲೆ ಉಷ್ಣ ಉಷ್ಣ ಬಿಸಿ ಅಥವಾ ಸೆಕೆ, ಗಾಥೆ ಗಾಥೆ ಪದ್ಯ ಹಾಡು ಗಾದೆ. ಇನ್ನ ದ್ವೀಪ ದ್ವೀಪ ನೀರಿನಿಂದ ಸುತ್ತುವರೆದ ಭೂಭಾಗ. ಇನ್ನ ನಿಬಿಡ ನಿಬಿಡ ದಟ್ಟವಾದ. ಆಮೇಲೆ ರಶ್ಮಿ ರಶ್ಮಿ ಕಿರಣ ಕಾಂತಿ, ಸಂಕುಲ ಗುಂಪು ಸಮೂಹ, ಸರೀಸೃಪ ಸರೀಸೃಪ ನೆಲದಲ್ಲಿ ಹರಿದಾಡುವ ಪ್ರಾಣಿ, ಸೋಪೋಜ್ಞತೆ ಸೃಜನ ಸಾಮರ್ಥ್ಯ. ಇನ್ನ ಏನಪ್ಪಾ ಅಂದ್ರೆ ಪಥ ದಾರಿ ಅಥವಾ ಹಾದಿ, ವಾಸ್ತುಶಿಲ್ಪ ಕಟ್ಟಡಗಳನ್ನ ಕಟ್ಟುವ ಕಲೆ, ಅವಘಡ ಅವಘಡ ತೊಂದರೆ ಅಪಘಾತ, ಐಕ್ಯಮತ ಒಗ್ಗಟ್ಟು, ತುಪ್ಪಳ ಪ್ರಾಣಿಗಳ ಮೃದು ಕೂದಲು ಅಥವಾ ಉಣ್ಣೆ, ನಭ ಆಕಾಶ ಮೋಡ, ಪ್ರವೃತ್ತಿ ಆಸಕ್ತಿ ಸ್ವಭಾವ ಒಲವು, ಆಮೇಲೆ ವಿಕಾಸ ಅರಳುವಿಕೆ, ಸಂಜೀವಿನಿ ಜೀವ ಕೊಡುವ ಮೂಲಿಕೆ, ಸಸ್ತನಿ ಹಾಲು ಕೊಡುವ ಜೀವಿ, ಉರಗ ಹಾವು, ಕಡಲು ಸಮುದ್ರ ಕಡಲು ಸಮುದ್ರ. ಹಂಗಾದ್ರೆ ಇಲ್ಲಿವರೆಗೂ ನಾವೇನ್ ಮಾಡಿದ್ವಿ ಅಂದ್ರೆ ಪದಗಳ ಅರ್ಥವನ್ನ ಅಭ್ಯಾಸ ಮಾಡಿದ್ವಿ. ಇನ್ನೇನ್ ಮಾಡೋಣಪ್ಪ ಅಂದ್ರೆ ಆ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ, ಇದನ್ನ ಅಭ್ಯಾಸ ಮಾಡೋಣ. ಹಂಗಾದ್ರೆ ಮೊದಲನೇ ಪ್ರಶ್ನೆ, ಸಸ್ತನಿಗಳ ಆಶ್ರಯದಾನಗಳು ಯಾವುವು? ಉತ್ತರ, ಸಸ್ತನಿಗಳ ಆಶ್ರಯದಾನಗಳು ಗುಹೆ, ಕೊಟರೆ, ಗೂಡು, ಬಿಲ ಮುಂತಾದವುಗಳು. ಇನ್ನ ಪ್ರಶ್ನೆ ಎರಡು, ಅಸ್ಪೃಶ್ಯತೆ ಆಚರಿಸುವ ಮನುಷ್ಯನಿಗೆ ಹಕ್ಕಿಗಳು ಯಾವ ಪಾಠ ಹೇಳುತ್ತವೆ? ಉತ್ತರ, ಅಸ್ಪೃಶ್ಯತೆ ಆಚರಿಸುವ ಮನುಷ್ಯನಿಗೆ ಹಕ್ಕಿಗಳು ಸ್ಪರ್ಶ ಸಂಜೀ ಸಂಜೀವಿನಿಯ ಪಾಠ ಹೇಳುತ್ತವೆ. ಪ್ರಶ್ನೆ ಮೂರು, ಹಕ್ಕಿಗಳ ಗೂಡಿನಲ್ಲಿ ಯಾವುದರ ಸಮನ್ವಯತೆ ಇದೆ? ಉತ್ತರ, ಹಕ್ಕಿಗಳ ಗೂಡಿನಲ್ಲಿ ಕಲಾವಿದನ ಸೋಪೋಜ್ಞತೆ, ವಿಜ್ಞಾನಿಯ ತಂತ್ರಜ್ಞಾನದ ಸಮನ್ವಯತೆ ಇದೆ. ಪ್ರಶ್ನೆ ನಾಲ್ಕು, ಹಕ್ಕಿಗಳು ಗೂಡು ಕಟ್ಟುವ ಸಾಮರ್ಥ್ಯಕ್ಕೆ ಮಿತಿಯೊಡ್ಡುವ ಅಂಶಗಳ್ಯಾವುವು? ಉತ್ತರ, ಹಕ್ಕಿಗಳು ಗೂಡು ಕಟ್ಟುವ ಸಾಮರ್ಥ್ಯಕ್ಕೆ ಮಿತಿಯೊಡ್ಡುವ ಅಂಶಗಳು ಹಕ್ಕಿಯ ದೇಹ ಸ್ವರೂಪ, ಪರಿಸರದ ವೈಲಕ್ಷಣಗಳು, ಬಲಿ, ಬೇಟೆ. ಪ್ರಶ್ನೆ ಐದು, ಅಮೆರಿಕಾದಲ್ಲಿ ಗ್ಯಾನೆಟ್ ಕಡಲಹಕ್ಕಿ ಗೂಡನ್ನ ಯಾವ ವಸ್ತುಗಳಿಂದ ಅಲಂಕರಿಸಿತ್ತು? ಉತ್ತರ, ಅಮೆರಿಕಾದಲ್ಲಿ ಗ್ಯಾನೆಟ್ ಕಡಲಹಕ್ಕಿ ಗೂಡನ್ನ ಗಾಲ್ಫ್ ಚೆಂಡು, ನೀಲಿ ಸೀಸೆಯ ಚೂರು, ಈರುಳ್ಳಿ ಸಿಪ್ಪೆ ಮತ್ತು ಸಣ್ಣ ಬೊಂಬೆಯೊಂದನ್ನು ತಂದು ಅಲಂಕರಿಸಿತ್ತು. ಇನ್ನ ಪ್ರಶ್ನೆ ಆರು, ಅಸಂಖ್ಯಾತ ಮೊಟ್ಟೆಗಳನ್ನಿಟ್ಟು ಅವಕಾಶ ಮತ್ತು ಅದೃಷ್ಟಕ್ಕೆ ತಮ್ಮ ಸಂತತಿಯ ಉಳಿವನ್ನು ಒಡ್ಡುವ ಪ್ರಾಣಿಗಳ್ಯಾವು? ಉತ್ತರ ಮೀನು, ಕಪ್ಪೆ ಮತ್ತು ಸರೀಸೃಪ ಪ್ರಾಣಿಗಳು. ಮೀನು, ಕಪ್ಪೆ ಮತ್ತು ಸರೀಸೃಪ ಪ್ರಾಣಿಗಳು. ಇನ್ನ ಪ್ರಶ್ನೆ ಏಳು ಪ್ರಶ್ನೆ ಏಳು ನೋಡ್ರಿ, ಅಮೆರಿಕಾದಲ್ಲಿ ಗ್ಯಾನೆಟ್ ಕಡಲ ಹಕ್ಕಿಗೂಡನ್ನ ಅಲಂಕರಿಸಿದ್ದು ಯಾವ ವರ್ಷದ ಹಿಂದೆಯೇ ವರದಿಯಾಗಿತ್ತು? ಉತ್ತರ ಅಮೆರಿಕಾದಲ್ಲಿ ಗ್ಯಾನೆಟ್ ಕಡಲಹಕ್ಕಿ ಗೂಡನ್ನ ಅಲಂಕರಿಸಿದ್ದು ಹತ್ತೊಂಬತ್ತು ನೂರ ನಲವತ್ತೆರಡರಷ್ಟು ಹಿಂದೆಯೇ ವರದಿಯಾಗಿತ್ತು. ಪ್ರಶ್ನೆ ಎಂಟು, ಎಲ್ಲಾ ಜೀವಿಗಳಲ್ಲಿಯೂ ಸಾಮಾನ್ಯವಾಗಿ ಕಂಡುಬರುವ ಸಹಜ ಪ್ರವೃತ್ತಿ ಯಾವುದು? ಉತ್ತರ ಎಲ್ಲಾ ಜೀವಿಗಳಲ್ಲಿಯೂ ಸಾಮಾನ್ಯವಾಗಿ ಕಂಡುಬರುವ ಸಹಜ ಪ್ರವೃತ್ತಿ ವಂಶಾಭಿವೃದ್ಧಿ. ಪ್ರಶ್ನೆ ಒಂಬತ್ತು, ನಾವೀಗ ಎಲ್ಲೆಲ್ಲಿ ತೂಗಾಡುವ ಹಕ್ಕಿಯ ಗೂಡುಗಳನ್ನ ಕಾಣುತ್ತಿದ್ದೇವೆ? ಉತ್ತರ ನಾವೀಗ ಟ್ರಾನ್ಸ್ಫಾರ್ಮರ್ ಬಳಿ, ಮೀಟರ್ ಪೆಟ್ಟಿಗೆಯಲ್ಲಿ, ಅಷ್ಟೇ ಏಕೆ ವಿದ್ಯುತ್ ತಂತಿಗಳಲ್ಲಿ ತೂಗಾಡುವ ಗೂಡುಗಳನ್ನು ಕಾಣುತ್ತಿದ್ದೇವೆ. ಮುಖ್ಯ ಪ್ರಶ್ನೆ, ಆ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಹಕ್ಕಿಗೂಡಿನಲ್ಲಿ ಬದುಕಿನ ಯಾವ ಯಾವ ಅನುಭವಗಳಿವೆ? ಉತ್ತರ ಹಕ್ಕಿಗೂಡಿನಲ್ಲಿ ನೋವಿದೆ, ನಲಿವಿದೆ, ಆಕ್ರಂದನವಿದೆ, ಸಂತಸದ ದನಿಯಿದೆ, ಕಾವು ಗುಟುಕು ಪಡೆದು ಜೀವ ಕಂತೆರೆವ ಸೃಷ್ಟಿಯ ಅಚ್ಚರಿಯಿದೆ, ಶತ್ರುಗಳ ಬೇಟೆಗೆ ಅಥವಾ ನೈಸರ್ಗಿಕ ವಿಕೋ ವಿಕೋಪಕ್ಕೆ ತುತ್ತಾಗುವ ದಾರುಣವಿದೆ. ಈ ಎಲ್ಲ ಅನುಭವಗಳೊಂದಿಗೆ ಅವಘಡಗಳನ್ನು ಎದುರಿಸಿ ಬದುಕುವ ಸಾಹಸಗಾಥೆ ಅಲ್ಲಿ ಕಾಣುತ್ತೇವೆ. ಪ್ರಶ್ನೆ ಎರಡು, ಹಕ್ಕಿಗೂಡಿನ ವಿಶೇಷತೆಗಳೇನು? ಉತ್ತರ ಹಕ್ಕಿಗಳಷ್ಟು ಕೌಶಲ್ಯದಿಂದ ಗೂಡು ಕಟ್ಟುವ ಚಾಕಚಕ್ಯತೆ ಬೇರ್ಯಾವುದಕ್ಕೂ ಬಾರದು. ಇಲ್ಲಿ ವಾಸ್ತುಶಿಲ್ಪಿಯ ಕಲ್ಪನೆ ಸಾಕಾರಗೊಳ್ಳುತ್ತದೆ. ಅನೇಕ ವಸ್ತುಗಳನ್ನು ಸಮನ್ವಯಗೊಳಿಸಿ ಮನೆ ನಿರ್ಮಿಸುವ ಮನುಷ್ಯನ ಜಾಣ್ಮೆಯು ಈ ಚೋಟುದ್ದ ಹಕ್ಕಿಗಳ ಮುಂದೆ ನಾಚುತ್ತದೆ. ಅವು ಸಿಮೆಂಟ್, ಗಾರೆಯಂತಹ ವಸ್ತುಗಳಿಗಿಂತಲೂ ಭಿನ್ನವಾದ ವಸ್ತುವನ್ನ ಬಳಸಬಲ್ಲವು. ಒಳಗೋಡೆಯ ಗೋಡೆಯನ್ನು ಪ್ಲಾಸ್ಟರ್ ಮಾಡಬಲ್ಲವು. ಗೂಡನ್ನ ಅಂದಗೊಳಿಸುವ ಸೌಂದರ್ಯ ಪ್ರಜ್ಞೆಯೂ ಅವಕ್ಕಿದೆ. ಇವು ಹಕ್ಕಿಗೂಡಿನ ವಿಶೇಷತೆಗಳಾಗಿವೆ. ಪ್ರಶ್ನೆ ಮೂರು, ಹಕ್ಕಿಗಳು ಗೂಡನ್ನು ನಿರ್ಮಿಸುವ ಉದ್ದೇಶವೇನು? ಉತ್ತರ ಹಕ್ಕಿಗಳು ಗೂಡನ್ನು ನಿರ್ಮಿಸುವುದು ಮುಖ್ಯವಾಗಿ ರಕ್ಷಣೆಗಾಗಿ. ಶೀತಗಾಳಿ, ಬಿರುಗಾಳಿ, ಮಳೆ, ಪ್ರವಾಹಗಳ ವಿರುದ್ಧ ಬದುಕಲು ಗೂಡು ಕಟ್ಟುತ್ತವೆ ಗೂಡು ಕಟ್ಟುತ್ತವೆ. ಮರಳಿ ಮರಳಿನ ಹೊಡೆತ, ಪ್ರಖರ ಸೂರ್ಯರಶ್ಮಿ ಮುಂತಾದ ಹವಾಮಾನ ವೈಪರೀತ್ಯಗಳನ್ನು ಪ್ರತಿರೋಧಿಸಲು ಗೂಡನ್ನು ನಿರ್ಮಿಸುತ್ತವೆ. ಮೊಟ್ಟೆ ಮರಿಗಳನ್ನು ರಕ್ಷಿಸಿಕೊಳ್ಳಲು, ತಮ್ಮನ್ನು ಬೇಟೆಯಾಡುವ ಪ್ರಾಣಿಗಳಿಂದ ತಪ್ಪಿಸಿಕೊಳ್ಳಲು ಹಕ್ಕಿಗಳು ಗೂಡು ನಿರ್ಮಿಸುತ್ತವೆ. ಪ್ರಶ್ನೆ ನಾಲ್ಕು, ಹಕ್ಕಿಗಳು ಗೂಡನ್ನು ಎಲ್ಲೆಲ್ಲಿ ಕಟ್ಟಬಲ್ಲವು? ಉತ್ತರ, ಹಕ್ಕಿಗಳು ತಮಗಿರುವ ಅಪೂರ್ವ ಹಾರಾಟ ಶಕ್ತಿಯಿಂದ ಎಲ್ಲೆಂದರಲ್ಲಿ ಗೂಡು ನಿರ್ಮಿಸಬಹುದಾದ ಅನಂತ ಅವಕಾಶಗಳನ್ನು ಪಡೆದಿವೆ. ಸಾಗರದ ದ್ವೀಪ, ಗಿರಿಶಿಖರದ ನೆತ್ತಿ, ಮನುಷ್ಯನ ನುಸುಳಲಾರದ ನಿಬಿಡ ವನಶ್ರೇಣಿ, ಸೂರ್ಯನ ಬೆಳಕಿಗೂ ಪ್ರವೇಶ ನಿರಾಕರಿಸುವ ಕಗ್ಗತ್ತಲ ಕಣಿವೆ, ರಕ್ತ ಹೆಪ್ಪುಗಟ್ಟಿಸುವ ಶೀತಲ ಧ್ರುವ ಪ್ರದೇಶ, ಹೀಗೆ ಎಲ್ಲೆಲ್ಲೂ ಅವು ಗೂಡು ಕಟ್ಟಬಲ್ಲವು. ಪ್ರಶ್ನೆ ಐದು, ಹಕ್ಕಿಗಳು ಬದಲಾದ ಪರಿಸರಕ್ಕೆ ಹೊಂದಿಕೊಂಡು ಗೂಡು ಕಟ್ಟುವುದಕ್ಕೆ ಲೇಖಕರು ಯಾವ ಉದಾಹರಣೆಗಳನ್ನು ನೀಡುತ್ತಾರೆ? ಉತ್ತರ, ಹಕ್ಕಿಗಳು ಬದಲಾದ ಪರಿಸರಕ್ಕೆ ಸಮರ್ಥವಾಗಿ ಹೊಂದಿಕೊಳ್ಳುತ್ತವೆ. ಕೆಲವು ಹಕ್ಕಿಗಳು ಮನುಷ್ಯರಿರುವ ಕೇರಿಗಳಲ್ಲಿ, ವಾಹನ ಸಂಚಾರ ಹೆಚ್ಚಿರುವ ಸ್ಥಳಗಳನ್ನೇ ಆಯ್ದುಕೊಳ್ಳುತ್ತವೆ. ಟ್ರಾನ್ಸ್ಫಾರ್ಮರ್ ಬಳಿ, ಮೀಟರ್ ಪೆಟ್ಟಿಗೆಯಲ್ಲಿ, ವಿದ್ಯುತ್ ತಂತಿಗಳಲ್ಲಿ ತಮ್ಮ ಗೂಡನ್ನು ಕಟ್ಟಿಕೊಳ್ಳುತ್ತವೆ ಎಂದು ಲೇಖಕರು ಈ ರೀತಿಯ ಬಗೆ ಬಗೆಯ ಉದಾಹರಣೆಗಳನ್ನು ನೀಡುತ್ತಾರೆ. ಪ್ರಶ್ನೆ ಆರು, ಹಕ್ಕಿಗಳು ಗೂಡುಗಳನ್ನು ಯಾವ ರೀತಿಯಲ್ಲಿ ಅಲಂಕರಿಸುತ್ತವೆ? ಕೆಲವು ಹಕ್ಕಿಗಳಿಗೆ ವಿಪರೀತ ಅಲಂಕಾರ ಪ್ರಜ್ಞೆ ಇದೆ. ಅವು ವರ್ಣಮಯ ಹೂದಳವನ್ನು ಅಥವಾ ಹೊಳೆವ ಕಲ್ಲುಗಳನ್ನು ಹಕ್ಕಿ ತಂದು ಹೊಯ್ ಹೊರಮೈಗೆ ಅಂಟಿಸುತ್ತವೆ. ಕೆಲವು ಹದ್ದುಗಳಂತೂ ಬಣ್ಣದ ಗಾಜಿನ ಚೂರು, ಬಟ್ಟೆಯ ಚಿಂದಿ ಮುಂತಾದವುಗಳನ್ನು ಗೂಡಿಗೆ ತರುತ್ತವೆ. ಅಮೆರಿಕಾದಲ್ಲಿ ಗ್ಯಾನೆಟ್ ಎಂಬ ಕಡಲ ಹಕ್ಕಿ ಗಾಲ್ಫ್ ಚೆಂಡು, ನೀಲಿ ಸೀಸೆಯ ಚೂರು, ಈರುಳ್ಳಿ ಸಿಪ್ಪೆ ಮತ್ತು ಸಣ್ಣ ಬೊಂಬೆಯೊಂದನ್ನು ತಂದು ಗೂಡನ್ನು ಅಲಂಕರಿಸುತ್ತದೆ. ಪ್ರಶ್ನೆ ಏಳು, ನೀಲಿ ಸಾಮ್ರಾಟ ಹಾಗೂ ಸಗ್ಗದಕ್ಕಿ ಗೂಡುಗಳ ವಿಶೇಷತೆಗಳೇನು? ಉತ್ತರ, ಈ ಎರಡೂ ಹಕ್ಕಿಗಳು ತಮ್ಮ ಗೂಡನ್ನ ಬಹುಸುಂದರವಾಗಿ ಅಲಂಕರಿಸುತ್ತವೆ. ಕೇವಲ ಎರಡು ಒಣಕಡ್ಡಿಯನ್ನು ಅಪ್ಪಿ ಹಿಡಿದಂತೆ ಬಟ್ಟಲಾಕಾರದಲ್ಲಿ ನಿರ್ಮಿಸುತ್ತವೆ. ಹೊರಮೈಗೆ ಜೇಡರ ಮೊಟ್ಟೆಗಳ ಕೋಶಗಳನ್ನು ನಿರ್ದಿಷ್ಟ ಅಂತರದಲ್ಲಿ ಜೋಡಿಸಿ ಅಲಂಕರಿಸುತ್ತವೆ. ಶತ್ರುಗಳ ಕಣ್ಣಿಗೆ ಗೂಡು ಗೋಚರಿಸಬಾರದೆಂಬುದು ಇವುಗಳ ಉದ್ದೇಶವೆಂದು ನೀಲಿ ಸಾಮ್ರಾಟ್ ಹಾಗೂ ಸಗ್ಗದಕ್ಕಿ ಗೂಡುಗಳ ವಿಶೇಷತೆಗಳನ್ನು ತಿಳಿಸಿದ್ದಾರೆ. ಪ್ರಶ್ನೆ ಇ, ಸಂದರ್ಭದೊಂದಿಗೆ ವಿವರಿಸಿ. ಪ್ರಶ್ನೆ ಒಂದು, ಅವಕಾಶ ಮತ್ತು ಅದೃಷ್ಟಕ್ಕೆ ತಮ್ಮ ಸಂತತಿಯ ಉಳಿವನ್ನು ಒಡ್ಡುತ್ತವೆ. ಉತ್ತರ ಆಯ್ಕೆ. ಈ ವಾಕ್ಯವನ್ನ ಬಿ ಎಸ್ ಕೃಪಾಕರ್ ಮತ್ತು ಕೆ ಸೇನಾನಿ ಅವರು ಬರೆದಿರುವ ಜೀವಜಾಲ ಎಂಬ ಕೃತಿಯಿಂದ ಆಯ್ದ ಹಕ್ಕಿಗಳ ಗೂ ಹಕ್ಕಿಗೂಡುಗಳ ನಿಗೂಢ ಜಗತ್ತು ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ನಮ್ಮ ಸುತ್ತಲ ಪರಿಸರದಲ್ಲಿ ಅನೇಕ ನಿಗೂಢ ಸಂಗತಿಗಳಿರುತ್ತವೆ. ಪ್ರಾಣಿ ಪಕ್ಷಿಗಳು ಮಾನವನನ್ನು ನಿಬ್ಬೆರಗಾಗಿಸುವಂತೆ ಜೀವನ ನಡೆಸುತ್ತಿರುತ್ತವೆ. ಅವುಗಳಲ್ಲಿ ಬೆನ್ನುಮೂಳೆಯ ಪ್ರಾಣಿಗಳಾದ ಮೀನು, ಕಪ್ಪೆ ಮತ್ತು ಸರೀಸೃಪಗಳ ಸಂಕುಲಗಳು ಅಸಂಖ್ಯಾತ ಮೊಟ್ಟೆಗಳನ್ನಿಟ್ಟು ತಮ್ಮ ಸಂತತಿಯನ್ನು ಉಳಿಸಿಕೊಳ್ಳುವ ಸಂದರ್ಭದಲ್ಲಿ ಈ ಮಾತನ್ನು ಲೇಖಕರು ಹೇಳಿದ್ದಾರೆ. ಸ್ವಾರಸ್ಯ: ಪ್ರಕೃತಿಯ ಜೀವ ಜಗತ್ತಿನಲ್ಲಿ ಇರುವ ಹಕ್ಕಿ ಮತ್ತು ಸಸ್ತನಿಗಳು ಸಂತತಿಗೆ ಜನ್ಮ ನೀಡಿ ಅವುಗಳಿಗೆ ಲಾಲನೆ ಪೋಷಣೆ ಮಾಡಿ ಬದುಕಿನ ಪಾಠ ಹೇಳಿ ಭಾವನಾತ್ಮಕ ನಂಟನ್ನು ಹೇಳಿರುವ ಲೇಖಕರ ಬಗೆ ಸ್ವಾರಸ್ಯಪೂರ್ಣವಾಗಿದೆ. ಪ್ರಶ್ನೆ ಎರಡು, ಹುಟ್ಟಿದ ಮಕ್ಕಳಿಗೆ ಬದುಕಿನ ಪಾಠ ಹೇಳುವ ಶಾಲೆ ಅದು. ಉತ್ತರ ಆಯ್ಕೆ. ಈ ವಾಕ್ಯವನ್ನ ಬಿ ಎಸ್ ಕೃಪಾಕರ್ ಮತ್ತು ಕೆ ಸೇನಾನಿ ಅವರು ಬರೆದಿರುವ ಜೀವಜಾಲ ಎಂಬ ಕೃತಿಯಿಂದ ಆಯ್ದ ಹಕ್ಕಿಗೂಡುಗಳ ಜಗತ್ ನಿಗೂಢ ಜಗತ್ತು ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಮರಳಿನ ಹೊಡೆತ, ಪ್ರಖರ ಸೂರ್ಯರಶ್ಮಿ ಮುಂತಾದ ಹವಾಮಾನ ವೈಪರೀತ್ಯಗಳನ್ನು ಪ್ರತಿರೋಧಿಸಲು ಮೊಟ್ಟೆ ಮರಿಗಳನ್ನು ಮೊಟ್ಟೆ ಮರಿಗಳನ್ನು ರಕ್ಷಿಸಿಕೊಳ್ಳಲು ತಮ್ಮನ್ನು ಬೇಟೆಯಾಡುವ ಪ್ರಾಣಿಗಳಿಂದ ತಪ್ಪಿಸಿಕೊಳ್ಳಲಷ್ಟೇ ಹಕ್ಕಿಗಳು ಗೂಡು ಕಟ್ಟುವುದಿಲ್ಲ. ಬದಲಿಗೆ ಹುಟ್ಟಿದ ಮಕ್ಕಳಿಗೆ ಬದುಕಿನ ಪಾಠ ಹೇಳುವ ಶಾಲೆ ಅದು. ತಾಯಿ ಮಕ್ಕಳ ಕೌಟುಂಬಿಕ ಐಕ್ಯತೆ ಕಾಣಬಹುದು ಎಂದು ಹೇಳುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ: ಹಕ್ಕಿಗಳು ಮರಿಗಳಿಗೆ ಲಾಲನೆ ಪೋಷಣೆ ಮಾಡಿ ಬದುಕಿನ ಪಾಠ ಹೇಳಿ ಭಾವನಾತ್ಮಕ ನಂಟಿಗೆ ಅಂಟಿಕೊಳ್ಳಲು ಕಾರಣೀಭೂತವಾದ ಗೂಡಿನ ಮಹತ್ವವನ್ನು ಮನೆಯೇ ಮೊದಲ ಪಾಠಶಾಲೆ ಎಂದು ಹೇಳುವ ಲೇಖಕರ ಶೈಲಿ ಮನೋಹರವಾಗಿದೆ. ಪ್ರಶ್ನೆ ಮೂರು, ಇಲ್ಲಿ ವಾಸ್ತುಶಿಲ್ಪಿಯ ಕಲ್ಪನೆ ಸಾಕಾರಗೊಳ್ಳುತ್ತದೆ. ಉತ್ತರ ಆಯ್ಕೆ. ಈ ವಾಕ್ಯವನ್ನ ಬಿ ಎಸ್ ಕೃಪಾಕರ್ ಮತ್ತು ಕೆ ಸೇನಾನಿ ಅವರು ಬರೆದಿರುವ ಜೀವಜಾಲ ಎಂಬ ಕೃತಿಯಿಂದ ಆಯ್ದ ಹಕ್ಕಿಗೂಡುಗಳ ನಿಗೂಢ ಜಗತ್ತು ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಹಕ್ಕಿಗಳಷ್ಟು ಕೌಶಲ್ಯದಿಂದ ಗೂಡು ಕಟ್ಟುವ ಚಾಕಚಕ್ಯತೆ ಬೇರ್ಯಾವುದಕ್ಕೂ ಬಾರದು. ಗೂಡು ಹಕ್ಕಿಗಳಲ್ಲಿರುವ ತಂತ್ರಜ್ಞಾನಕ್ಕೆ ಹಿಡಿದ ಕನ್ನಡಿ. ಗೂಡನ್ನು ನಿರ್ಮಿಸುವಾಗ ಹಕ್ಕಿಗಳು ಮೆರೆಯುವ ಸೌಂದರ್ಯ ಪ್ರಜ್ಞೆಯನ್ನು, ಗೂಡನ್ನು ಕಟ್ಟುವ ಸ್ಪಷ್ಟ ಉದ್ದೇಶ ಮತ್ತು ಅರ್ಥವನ್ನು ವಿವರಿಸುವಾಗ ಲೇಖಕರು ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ: ಅನೇಕ ವಸ್ತುಗಳನ್ನು ಸಮನ್ವಯಗೊಳಿಸಿ ಮನೆ ನಿರ್ಮಿಸುವ ಮನುಷ್ಯನ ಜಾಣ್ಮೆಯು ಕೆಲವೊಮ್ಮೆ ಈ ಚೋಟುದ್ದ ಹಕ್ಕಿಗಳ ಗೂಡುಗಳ ನಿಗೂಢತೆ ಮತ್ತು ಅವುಗಳ ಸೌಂದರ್ಯ ಪ್ರಜ್ಞೆಯ ಮುಂದೆ ನಾಚುತ್ತದೆ ಎಂದು ಹೇಳುವ ಬಗೆ ಮನೋಹ ಮನೋಹಾರಿಯಾಗಿದೆ. ಪ್ರಶ್ನೆ ನಾಲ್ಕು, ಗೂಡನ್ನ ಅಂದಗೊಳಿಸುವ ಸೌಂದರ್ಯ ಪ್ರಜ್ಞೆ ಅವಕ್ಕಿದೆ. ಉತ್ತರ ಆಯ್ಕೆ. ಈ ವಾಕ್ಯವನ್ನ ಬಿ ಎಸ್ ಕೃಪಾಕರ್ ಮತ್ತು ಕೆ ಸೇನಾನಿ ಅವರು ಬರೆದಿರುವ ಜೀವಜಾಲ ಎಂಬ ಕೃತಿಯಿಂದ ಆಯ್ದ ಹಕ್ಕಿಗೂಡುಗಳ ನಿಗೂಢ ಜಗತ್ತು ಎಂಬ ಗದ್ಯ ಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಗೂಡನ್ನು ನಿರ್ಮಿಸುವಾಗ ಹಕ್ಕಿಗಳು ಮೆರೆಯುವ ಸೌಂದರ್ಯ ಪ್ರಜ್ಞೆಯನ್ನು, ಗೂಡನ್ನು ಕಟ್ಟುವ ಸ್ಪಷ್ಟ ಉದ್ದೇಶ ಮತ್ತು ಅರ್ಥವನ್ನು ವಿವರಿಸುವಾಗ ಲೇಖಕರು ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ: ಚೋಟುದ್ದ ಹಕ್ಕಿಗಳ ಗೂಡುಗಳ ನಿಗೂಢತೆ ಮತ್ತು ಅವುಗಳ ಸೌಂದರ್ಯ ಪ್ರಜ್ಞೆಯ ಮುಂದೆ ಕೆಲವೊಮ್ಮೆ ಮನುಷ್ಯನ ಜಾಣ್ಮೆಯು ನಾಚುತ್ತದೆ ಎಂದು ಹೇಳುವ ಬಗೆ ಚೇತೋಹಾರಿಯಾಗಿದೆ. ಇನ್ನು ಭಾಷಾಭ್ಯಾಸ.
ಕೆಳಗಿನ ಸಂಧಿ ಪದಗಳನ್ನ ಬಿಡಿಸಿ ಸಂಧಿಯ ಹೆಸರು ಬರೆಯಿರಿ ಅಂತ ಕೇಳಿದಾರೆ. ಹಂಗಾದ್ರೆ ಮೊದಲನೇ ಪದ ಯಾವ್ದಪ್ಪ ಅಂದ್ರೆ ವಂಶ ಪ್ಲಸ್ ಅಭಿವೃದ್ಧಿ, ವಂಶಾಭಿವೃದ್ಧಿ. ಹೌದಾ? ಅ ಪ್ಲಸ್ ಅ ಸೇರ್ತಾ ಇದೆ, ಸವರ್ಣಗಳು ಸೇರ್ತಾ ಇದಾವೆ, ಅದಕ್ಕೆ ಸವರ್ಣ ದೀರ್ಘ ಸಂಧಿ. ಇನ್ನ ಸಂತಾನ, ಇನ್ಯಾವುದು? ಸಂತಾನ. ಹೌದಾ? ಹಂಗಾರೆ ಸಂತಾನ ಪ್ಲಸ್ ಅಭಿವೃದ್ಧಿ, ಸಂತಾನಾಭಿವೃದ್ಧಿ. ಇಲ್ಲೂ ಕೂಡ ಅ ಪ್ಲಸ್ ಅ ಸೇರ್ತಾ ಇದೆ, ಅದಕ್ಕೆ ಸವರ್ಣ ದೀರ್ಘ ಸಂಧಿ. ಕೋಟಿ ಪ್ಲಸ್ ಅನ್ ಅಂತರ, ಕೋಟ್ಯಂತರ. ಹೌದಾ? ಏನಪ್ಪಾ ಅಂದ್ರೆ ಅ ಮಂಗೆನ ಬಾಲ ಅಂತ ಕರಿತೀವಲ್ಲ, ಎಲ್ಲಿ ಬರುತ್ತೆ ಅದೆಲ್ಲ ಗತ್ಯಂತರ, ಕೋಟ್ಯಂತರ, ಏನ್ ಸಂಧಿ. ಇನ್ನು ಆಶ್ರಯ ಪ್ಲಸ್ ಸ್ಥಾನ, ಆಶ್ರಯದಾನ. ಹೌದಾ? ಆಶ್ರಯದಾನ ದ ಆದೇಶವಾಗಿ ಬರ್ತಾ ಇದೆ, ಅದಕ್ಕೆ ಆದೇಶ ಸಂಧಿ. ಇನ್ನ ಬಟ್ಟಲು ಪ್ಲಸ್ ಆಕಾರ, ಬಟ್ಟಲಾಕಾರ, ಲೋಪ ಆಗ್ತಾ ಇದೆ, ಅದಕ್ಕೆ ಲೋಪ ಸಂಧಿ. ಸಂತಾನ ಪ್ಲಸ್ ಉತ್ಪತ್ತಿ, ಸಂತಾನೋತ್ಪತ್ತಿ. ಹೌದಾ? ಓ ಎ ಆರ್ ಎಲ್ಲಿ ಬರುತ್ತೆ ಅಲ್ಲೆಲ್ಲ ಗುಣಸಂಧಿ. ಪದ್ಯದ ಮಧ್ಯದಲ್ಲಿ ಓ ಎ ಆರ್ ನೆನ್ಪಿಡ್ರಿ, ಗುಣಸಂಧಿ. ಹಂಗಾದ್ರೆ ಕೆಳಗಿನ ಪದಗಳನ್ನ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ ಅಂತ ಕೇಳಿದಾರ. ಸೋಪೋಜ್ಞತೆ, ಉನ್ನತ ಆಕಾಂಕ್ಷೆ ಹೊಂದಿರುವವರು ಸೋಪೋಜ್ಞತೆಯಿಂದ ಜೀವನ ನಡೆಸುತ್ತಾರೆ. ಅವಘಡ, ಅವಘಡ ಅವಸರವು ಅವಘಡಕ್ಕೆ ಕಾರಣವಾಗುತ್ತದೆ. ಸಂಜೀವಿನಿ, ಆಂಜನೇಯನು ಸಂಜೀವಿನಿ ಪರ್ವತವನ್ನು ಎತ್ತಿದನು. ಸಮನ್ವಯ, ಬಾಳಿನಲ್ಲಿ ಸರಸ ವಿರಸಗಳ ಮಧ್ಯದಲ್ಲಿಯೂ ಸಮನ್ವಯತೆಯನ್ನು ಸಾಧಿಸಿಕೊಂಡು ಹೋಗಬೇಕು. ಅಪೂರ್ವ, ಅಪೂರ್ವ ನಾನು ಜೀವನದಲ್ಲಿ ಉನ್ನತ ಉತ್ತಮವಾದ ಅಪೂರ್ವ ಗಳಿಗೆಯನ್ನು ಆನಂದಿಸಲು ಸದಾ ಶ್ರಮಿಸುತ್ತೇನೆ. ಐ ಏನು ಐಕ್ಯ, ಐಕ್ಯಮತ. ಹೌದಾ? ನಾವು ಆಚರಿಸುವ ಎಲ್ಲಾ ಹಬ್ಬಗಳಲ್ಲಿ ಐಕ್ಯಮತವನ್ನು ಸಾಧಿಸುತ್ತೇವೆ, ಹಾಗೆ ಪ್ರೇರೇಪಿಸುತ್ತೇವೆ ಅಥವಾ ತೇನೆ. ಅಲಂಕಾರ, ನಾನು ಬಳಸುವ ಪ್ರತಿ ವಸ್ತುವು ಮನೋಮೋಹಕವಾಗಿ ಅಲಂಕಾರಕವಾಗಿಯೂ ಉತ್ತಮ ಗುಣಮಟ್ಟದ್ದೇ ಆಗಿರಬೇಕು. ನಿಗೂಢ, ಸೈನಿಕರು ಆಯುಧಗಳನ್ನು ನಿಗೂಢ ಸ್ಥಳದಲ್ಲಿ ಶೇಖರಿಸುತ್ತಾರೆ. ಸ್ವಂತ ವಾಕ್ಯದಲ್ಲಿ ಬರ್ಸ್ರಿ ಅಂತ ಹೇಳಿದ್ರು. ಇನ್ನ ಸಹಜದ ವಿರುದ್ಧ ಪದ ಅಸಹಜ. ಹೌದಾ? ಸಹಜ ಅಸಹಜ, ಪ್ರಜ್ಞೆ ಅಪ್ರಜ್ಞೆ, ನಿರ್ಜೀವ ಸಜೀವ, ಸ್ಪರ್ಶ ಅಸ್ಪರ್ಶ, ನಿರಾಕರಿಸು ಸ್ವೀಕರಿಸು. ಇನ್ನ ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪ ಬರೀರಿ ಅಂತ ಕೇಳಿದ್ರು. ವರ್ಷ ವರುಷ, ಅಚ್ಚರಿ ಆಶ್ಚರ್ಯ, ಧನಿ ಧ್ವನಿ, ಜ್ಞಾನ ಜಾಣ, ಸ್ಪರ್ಶ ಪರುಷ, ಜನ್ಮ ಜನುಮ, ವನ ಬಣ. ಇನ್ನ ಕೆಳಗಿನ ಗಾದೆ ಮಾತುಗಳನ್ನ ವಿಸ್ತರಿಸಿ ಬರೀರಿ ಅಂತ. ಹೌದಾ? ಗಾದೆ ಮಾತುಗಳನ್ನ ಏನಪ್ಪಾ ಅಂದ್ರೆ ನಾಲ್ಕು ಕ್ಲಿಪ್ಗಳಲ್ಲಿ ವಿಸ್ತರಿಸಿ ಬರೆಯುವಂತ ಕೆಲಸ ಮಾಡಿದ್ದೀನಿ, ನೋಡ್ಕೊಳ್ಬಹುದು ನೀವು ಹೆಚ್ಚಿನ ಗಾದೆ ಮಾತುಗಳನ್ನ.
ಹಕ್ಕಿಗಳಿಗೆ ಗೂಡು, ಮಕ್ಕಳಿಗೆ ತಾಯಿ. ಗಾದೆಯ ಮಹತ್ವ ಇದು ಹೊಸದು. ಗಾದೆ ಎನ್ನುವುದು ಹಲವರ ಅನುಭವಗಳ ಮಾತು, ಲೋಕೋಕ್ತಿ, ಜಾನುನುಡಿ ಎಂದು ಹೇಳಬಹುದು. ನೂರು ಮಾತುಗಳಲ್ಲಿ ಹೇಳುವುದನ್ನು ಒಂದು ವಾಕ್ಯದಲ್ಲಿ ಗಾದೆ ಹೇಳಬಲ್ಲದು. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಗಾದೆ ಜಾನಪದ ಸಾಹಿತ್ಯ ಪ್ರಕಾರಗಳಲ್ಲೊಂದು. ಉದಾಹರಣೆಗಳೊಂದಿಗೆ ಅರ್ಥ ವಿವರಣೆ. ಊರಿಗೆ ರಾಜನಾದರೂ ತಾಯಿಗೆ ಮಾತ್ರ ಮಗ ಎಂಬಂತೆ ಎಷ್ಟೇ ದೊಡ್ಡ ವ್ಯಕ್ತಿಯಾದರೂ ತಾಯಿಯ ಪ್ರೀತಿಗೆ ತಲೆಬಾಗಲೇಬೇಕು. ಹಕ್ಕಿಗಳು ಮೊಟ್ಟೆ ಇಟ್ಟು ಮರಿ ಮಾಡಿ ಆಶ್ರಯ ನೀಡುತ್ತವೆ. ಗೂಡು ಇಲ್ಲದಿದ್ದರೆ ಆ ಮರಿಗಳು ಪಾಡೇನು? ಹಾಗೆಯೇ ಮಕ್ಕಳ ಲಾಲನೆ ಪಾಲನೆ, ವಿದ್ಯೆ, ಸಂಸ್ಕಾರ, ಆರೋಗ್ಯ ಎಲ್ಲವನ್ನು ನೀಡುವಳು ತಾಯಿ. ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ ಎಂಬ ಮಾತೇ ಆ ಮಾತೆ ಮಾತೆಯ ಮಹತ್ವ ತಿಳಿಸುತ್ತದೆ. ಆದ್ದರಿಂದ ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿಯಿಲ್ಲ ಎಂಬ ಮಾತು ಪ್ರಸಿದ್ಧವಾಗಿದೆ. ಹಕ್ಕಿಗಳಿಗೆ ಹೇಗೆ ಗೂಡು ಹೇಗೆ ಅವಶ್ಯಕವೋ ಹಾಗೆಯೇ ಮಕ್ಕಳಿಗೆ ತಾಯಿಯ ಆರೈಕೆ ಹಾರೈಕೆ ಅತ್ಯಂತ ಅವಶ್ಯಕವಾಗಿವೆ. ಒಟ್ಟಾರೆಯಾಗಿ ಯಾವುದೇ ಜೀವಿಗೂ ಹೆತ್ತ ತಾಯಿಗಿಂತ ಮತ್ತೊಬ್ಬ ಮಹಾಬಂಧು ಜಗತ್ತಿನಲ್ಲಿ ಇಲ್ಲ ಎಂಬುದನ್ನು ಈ ಗಾದೆ ಮಾತು ಅರ್ಥೈಸುತ್ತದೆ. ಇನ್ನ ಎರಡನೇ ಗಾದೆಯನ್ನು ನೋಡೋಣ. ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು. ಗಾದೆಯ ಮಹತ್ವ. ಗಾದೆ ಎನ್ನುವುದು ಹಲವರ ಅನುಭವಗಳ ಮಾತು, ಲೋಕೋಕ್ತಿ, ಜಾನನುಡಿ ಎಂದು ಹೇಳಬಹುದು. ನೂರು ಮಾತುಗಳಲ್ಲಿ ಹೇಳುವುದನ್ನು ಒಂದು ವಾಕ್ಯದಲ್ಲಿ ಆ ಗಾದೆ ಹೇಳಬಲ್ಲದು. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಗಾದೆ ಜಾನಪದ ಸಾಹಿತ್ಯ ಪ್ರಕಾರಗಳಲ್ಲೊಂದು. ಉದಾಹರಣೆಯೊಂದಿಗೆ ಅರ್ಥ ವಿವರಣೆ. ಮಕ್ಕಳಿಗೆ ತಾಯಿಯೇ ಸರ್ವಸ್ವ, ಮಾತೃದೇವೋಭವ ಎಂದು ತಾಯಿಯನ್ನು ದೇವರಿಗೆ ಹೋಲಿಸಿರುವುದು. ಅದಕ್ಕೆಂದೇ ತಾಯಿಯ ಮಡಿಲು ಹೊಂಗೆಯ ನೆರಳು ಎಂದು ಹೇಳಿರುವರು. ತಾಯಿಯ ವಾತ್ಸಲ್ಯಕ್ಕೆ ಮೀರಿದ ಅಮೃತವಿಲ್ಲ. ಆದ್ದರಿಂದ ಹೆತ್ತ ತಾಯಿ ಸ್ವರ್ಗಕ್ಕಿಂತ ಮಿಗಿಲು. ಹ್ಮ್ ತಾಯಿ ನಮ್ಮನ್ನು ತನ್ನ ಗರ್ಭದಲ್ಲಿಟ್ಟುಕೊಂಡು ಪೋಷಿಸಿದರೆ ಹೊತ್ತ ನಾಡು ನಮ್ಮ ನಮ್ಮನ್ನು ಜೀವನ ಪೂರ್ತಿ ತನ್ನ ಮಡಿಲಲ್ಲಿಟ್ಟುಕೊಂಡು ಪೋಷಿಸುತ್ತದೆ. ಹೆತ್ತ ತಾಯಿಯ ಮಡಿಲಿನಲ್ಲಿ ದೊರಕುವ ಸುಖಕ್ಕೆ ಸಮನಾದ ಸುಖ ಬೇರೊಂದಿಲ್ಲ. ಅದೇ ರೀತಿ ಜನ್ಮಭೂಮಿಯ ಸಂಬಂಧವೂ ಸಹ ಬಿಡಿಸಲಾಗದಂತಹದ್ದು. ನಮ್ಮ ನಾಡಿನಲ್ಲಿ ನಮಗೆ ದೊರೆಯುವ ಆನಂದ ಮತ್ತೆಲ್ಲೂ ದೊರೆಯಲು ಸಾಧ್ಯವಿಲ್ಲ. ಆದ್ದರಿಂದ ಜೀವನ ನೀಡಿದ ಮತ್ತು ಜೀವಿಸಲು ಅವಕಾಶ ನೀಡಿದ ಈ ಮಾತೆಯರನ್ನು ಮರೆಯಬಾರದು ಎಂಬುದು ಈ ಗಾದೆಯ ಅರ್ಥ. ಇನ್ನ ಪ್ರಶ್ನೆ ಕೊಟ್ಟಿರುವ ವಿಷಯ ಕುರಿತು ಪ್ರಬಂಧ ಬರೆಯಿರಿ. ಹೌದಾ? ಒಂದು ಎಂಟತ್ತು ಪ್ರಬಂಧಗಳನ್ನ ಒಂದೇ ಕ್ಲಿಪ್ ಅಲ್ಲಿ ವಿವರಿಸುವಂತ ಪ್ರಯತ್ನ ಮಾಡಿದೀನಿ, ಹೋಗಿ ನೋಡ್ಕೊಳ್ಬಹುದು. ಗ್ರಂಥಾಲಯಗಳ ಮಹತ್ವ ಪೀಠಿಕೆ. ಗ್ರಂಥಗಳ ಆಲಯವೇ ಗ್ರಂಥಾಲಯ. ಈ ಗ್ರಂಥಾಲಯಗಳು ಎಂಬುದೊಂದು ಮಾನವನ ಸಾಮಾಜಿಕ ಜೀವನ ಪ್ರಮುಖ ಭಾಗಗಳಾಗಿವೆ. ಗ್ರಂಥಾಲಯಗಳ ಗ್ರಂಥಗಳು ಮನುಷ್ಯನ ಜ್ಞಾನವನ್ನ ಹೆಚ್ಚಿಸುವ ಹಾಗೂ ಅಮೂಲ್ಯ ಸಮಯವನ್ನ ಸದುಪಯೋಗ ಮಾಡಿಕೊಳ್ಳುವ ಸಾಧನಗಳಾಗಿವೆ. ವಿಷಯ ವಿವರಣೆ.
ಅಪಾರ ಜ್ಞಾನ ಸಂಪತ್ತನ್ನು ಹೊಂದಿರುವ ಗ್ರಂಥಗಳ ಆಲಯ ಮನೆಯೇ ಗ್ರಂಥಾಲಯ ಎಂದರ್ಥ. ಇಲ್ಲಿ ಎಲ್ಲಾ ಬಗೆಯ ಸಮಸ್ತ ವಿಷಯಗಳ ಸಾವಿರಾರು ಪುಸ್ತಕಗಳು ದೊರೆಯುತ್ತವೆ. ಗ್ರಂಥಾಲಯಗಳ ಮಹತ್ವ. ಪುಟ್ಟ ಪುಟ್ಟ ಮಕ್ಕಳ ಜ್ಞಾನ ಹಾಗೂ ಮನಸ್ಸು ವಿಕಾಸವಾಗಲು, ಹಿರಿಯರಿಗೆ ಸಮಯದ ಸದುಪಯೋಗವಾಗಲು ಸಹಕಾರಿ. ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಜ್ಞಾನಸುಧೆ ನೀಡುವ ಜ್ಞಾನಕಾಶಿಯಾಗಿದೆ. ಇದರಿಂದ ಹಲವಾರು ಜನರು ವಿವಿಧ ವಿಷಯ ಮತ್ತು ಕ್ಷೇತ್ರಗಳಲ್ಲಿ ಔನ್ನತ್ಯ ಹೊಂದಿ ಯಶಸ್ವಿಯಾಗಿದ್ದಾರೆ ಯಶಸ್ವಿಯಾಗುತ್ತಿದ್ದಾರೆ. ಪುಸ್ತಕಗಳನ್ನು ಕೊಂಡು ಓದಲಾರದವರಿಗೆ, ದಿನನಿತ್ಯ ವಿದ್ಯಮಾನಗಳನ್ನು ತಿಳಿದುಕೊಳ್ಳಬೇಕೆಂದವರಿಗೆ ಜ್ಞಾನ ದೇಗುಲವಾಗಿದೆ. ಹಲವಾರು ವ್ಯಕ್ತಿಗಳ ವ್ಯಕ್ತಿತ್ವ ಮತ್ತು ಭವಿಷ್ಯವನ್ನು ಬದಲಿಸುವ ದಿವ್ಯತಾಣವಾಗಿದೆ. ಸಾಹಿತ್ಯ ವಲಯಕ್ಕೆ ಸೇರಿದವರಿಗೆ ಬೇಕಾದ ಎಲ್ಲ ಸಾಹಿತ್ಯ ಪ್ರಕಾರಗಳು ದೊರೆಯುವುದರಿಂದ ಸಹೃದಯಿಗಳಿಗೆ ಅಮೃತ ತಾಣವಾಗಿದೆ. ಇಂದಿನ ಮಾಹಿತಿ ತಂತ್ರಜ್ಞಾನ ಯುಗದಲ್ಲೂ ಗ್ರಂಥಾಲಯದ ಮಹತ್ವ ಕಡಿಮೆಯಾಗಿಲ್ಲ ಮತ್ತು ಮುಂದೆಯೂ ಕಡಿಮೆಯಾಗದು. ಹೀಗೆ ಬರೆಯುತ್ತಾ ಸಾಗಿದರೆ ಗ್ರಂಥಾಲಯದ ಮಹತ್ವ ಕಡಿಮೆ ಎನಿಸದು. ಗ್ರಂಥಗಳು ಮತ್ತು ಗ್ರಂಥಾಲಯದ ಮಹತ್ವ ಅರಿತು ನಮ್ಮ ಭವಿಷ್ಯವನ್ನು ಹಸನು ಮಾಡಿಕೊಳ್ಳಬೇಕು. ಗ್ರಂಥಾಲಯದಲ್ಲಿ ಪ್ರತಿದಿನ ಓದುವ ಹವ್ಯಾಸ ಬೆಳೆಸಿಕೊಳ್ಳಬೇಕು. ಹೌದಾ? ಒಂದು ದೇವಸ್ಥಾನ ಕಟ್ಟಿಸಿದ್ರೆ ನೂರಾರು ಭಿಕ್ಷುಕರು ಹುಟ್ಟುತ್ತಾರೆ, ಒಂದು ಗ್ರಂಥಾಲಯ ಕಟ್ಟಿದರೆ ನೂರಾರು ವಿದ್ವಾಂಸರು ಹುಟ್ಟುತ್ತಾರೆ ಎಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಗ್ರಂಥಾಲಯದ ಮಹತ್ವವನ್ನು ಸುಂದರವಾಗಿ ಹೇಳಿದ್ದಾರೆ. ಗ್ರಂಥಾಲಯಗಳಿಲ್ಲದ ಶಾಲೆ ಕಾಲೇಜುಗಳಿಲ್ಲ, ವಿಶ್ವವಿದ್ಯಾಲಯಗಳಂತೂ ಮೊದಲೇ ಇಲ್ಲ. ಗ್ರಂಥಾಲಯದಲ್ಲಿ ಒಬ್ಬ ಗ್ರಂಥಪಾಲಕರಿರುತ್ತಾರೆ. ಅವರನ್ನು ಶಿಕ್ಷಕರ ಶಿಕ್ಷಕ ಎಂದು ಕರೆಯುತ್ತಾರೆ. ಶಿಕ್ಷಕ ಪಾಠವನ್ನ ಬೋಧಿಸಿದರೆ ಗ್ರಂಥಪಾಲಕ ಕನ್ನಡ ಶಿಕ್ಷಕರೇ ಹೆಚ್ಚು. ಹೌದಾ? ಶಿಕ್ಷಕರಿಗೆ ಅವಶ್ಯಕ ಮತ್ತು ಸಂದರ್ಭೋಚಿತ ಪುಸ್ತಕಗಳನ್ನು ಒದಗಿಸುವುದರ ಮೂಲಕ ವಿದ್ಯಾರ್ಥಿಗಳ ಜ್ಞಾನಾಭಿವೃದ್ಧಿಗೆ ನೆರವಾಗುತ್ತಾನೆ. ಉತ್ತಮ ಗ್ರಂಥಗಳು ಮುಂದಿನ ಜನಾಂಗದ ಆಸ್ತಿ ಎಂಬುದು ಅನಾಮಿಕನ ನುಡಿ. ಉಪಸಂಹಾರ. ಗ್ರಂಥಾಲಯದಲ್ಲಿ ಪುಸ್ತಕಗಳನ್ನು, ಪುಟಗಳನ್ನು ಕತ್ತರಿಸಿ ಕೊಳ್ಳಬಾರದು ಮತ್ತು ಕದಿಯಬಾರದು. ಕದಿಯುವುದಾದರೆ ಜ್ಞಾನವನ್ನು ಕದಿಯಬೇಕು. ಸ್ಪರ್ಧಾತ್ಮಕ ಪ್ರಪಂಚದಲ್ಲಿ ಜ್ಞಾನದ ಬಲದಿಂದ ಮುನ್ನುಗ್ಗಲು ಗ್ರಂಥಾಲಯಗಳು ಸಹಕಾರಿ. ಹೌದಾ? ಇನ್ನು ಸೈದ್ಧಾಂತಿಕ ವ್ಯಾಕರಣವನ್ನ ನೋಡೋಣ. ಕಾಲಗಳು. ಕಾಲಗಳಲ್ಲಿ ಮೂರು ವಿಧ: ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ. ಹೌದಾ? ಕೆಲಸ ಮತ್ತು ಕ್ರಿಯೆ ಯಾವ ಕಾಲದಲ್ಲಿ ನಡೆಯಿತು ಎಂಬುದನ್ನು ವಾಕ್ಯದಲ್ಲಿನ ಕ್ರಿಯಾಪದ ವಾಕ್ಯದಲ್ಲಿನ ಕ್ರಿಯಾಪದ ನಿರ್ಧರಿಸುತ್ತದೆ. ಕ್ರಿಯಾಪದದ ಮೂಲ ರೂಪವನ್ನು ಧಾತು ಎಂದು ಕರೆಯುತ್ತೇವೆ. ಧಾತುವಿಗೆ ಕಾಲಸೂಚಕ ಪ್ರತ್ಯಯ ಹಾಗೂ ಆಖ್ಯಾತ ಪ್ರತ್ಯಯ ಸೇರಿ ಕ್ರಿಯಾಪದ ಆಗುತ್ತದೆ. ಕ್ರಿಯಾಪದದಲ್ಲಿ ಕಾಲಸೂಚಕ ಪ್ರತ್ಯಯಗಳು ಮೂರು ಕಾಲದಲ್ಲಿ ಯಾವ ರೀತಿ ಬಳಕೆಯಾಗುತ್ತವೆ ಎಂಬುದನ್ನು ವಿವರವಾಗಿ ತಿಳಿಯೋಣ. ಭೂತಕಾಲ. ಭೂತಕಾಲವು ಈ ಹಿಂದೆ ಆ ಕ್ರಿಯೆಯು ಮುಗಿದು ಹೋಗಿದ್ದರೆ ಅದು ಭೂತಕಾಲವೆನಿಸುತ್ತದೆ. ಈ ಕೆಳಗಿನ ಉದಾಹರಣೆಗಳನ್ನು ಗಮನಿಸಿ. ಸಲೀಮನು ಶಾಲೆಗೆ ಹೋದನು. ಈ ವಾಕ್ಯದಲ್ಲಿ ಕ್ರಿಯೆಯು ಭೂತಕಾಲದಲ್ಲಿ ನಡೆದಿರುವುದನ್ನು ಸೂಚಿಸುತ್ತದೆ. ಭೂತಕಾಲದ ಕ್ರಿಯಾಪದಗಳು ಹೇಗೆ ಆಗುತ್ತವೆ ಎಂಬುದನ್ನು ಗಮನಿಸಿ. ಹಂಗಾರೆ ಏನಪ್ಪಾ ಅಂದ್ರೆ ಪ್ರಥಮ ಪುರುಷ ಧಾತು ನೋಡು ಆದ್ರೆ ಕಾಲಸೂಚಕ ಪ್ರತ್ಯಯ ದ, ಆಮೇಲೆ ಅಖ್ಯಾತ್ ಪ್ರತ್ಯಯ ಅನು ನೋಡಿದನು, ಹೌದಾ? ಆಮೇಲೆ ಸ್ತ್ರೀಲಿಂಗದಲ್ಲಿ ನೋಡು ಪ್ಲಸ್ the plus ಅಳು ನೋಡಿದಳು. ಆಮೇಲೆ ನಪುಂಸಕಲಿಂಗದಲ್ಲಿ ನೋಡು ಪ್ಲಸ್ the plus ಇತು ನೋಡಿತು, ಹೌದಾ? ಹಂಗಾರೆ ಮಧ್ಯಮ ಪುರುಷದಲ್ಲಿ ನೋಡು ಪ್ಲಸ್ the plus A ಆಖ್ಯಾತ್ Pratyaya A ನೋಡಿದೆ. ಆಮೇಲೆ ಉತ್ತಮ ಪುರುಷದಲ್ಲಿ ನೋಡು ಪ್ಲಸ್ the ಆಖ್ಯಾತ್ ಪ್ರತ್ಯಯ ಏನು ನೋಡಿದೆನು. ಹಂಗಾದ್ರೆ ಅನು, ಅಳು, ಇತು, ಎ, ಏನು ಈ ಆಖ್ಯಾತ್ ಪ್ರತ್ಯಯಗಳು ಶಬ್ದದಲ್ಲಿ ಬರ್ತಾ ಇದ್ರೆ, ಹೌದಾ, ಅವೆಲ್ಲ ಏನಪ್ಪಾ ಅಂದ್ರೆ ಭೂತಕಾಲದ ವನ್ನ ಸೂಚಿಸುವಂತಹ ಪ್ರತ್ಯಯಗಳು. ಇನ್ನು ವರ್ತಮಾನ ಕಾಲ, ಕ್ರಿಯೆಯು ಪ್ರಸ್ತುತ ಕಾಲದಲ್ಲಿ ನಡೆದರೆ ಅದು ವರ್ತಮಾನ ಕಾಲ ಅನಿಸುತ್ತದೆ. ಈ ಕೆಳಗಿನ ಉದಾಹರಣೆಗಳನ್ನ ಗಮನಿಸಿ. ಮೇರಿ ಶಾಲೆಗೆ ಹೋಗುತ್ತಾಳೆ. ಇಲ್ಲಿ ಕ್ರಿಯೆಯು ವರ್ತಮಾನ ಕಾಲದಲ್ಲಿ ನಡೆಯುತ್ತಿರುವುದನ್ನು ಸೂಚಿಸುತ್ತದೆ. ವರ್ತಮಾನ ಕಾಲದ ಕ್ರಿಯಾಪದಗಳು ಹೇಗೆ ಆಗುತ್ತವೆ ಎಂಬುದನ್ನು ಗಮನಿಸಿ. ಹೌದಾ? ಧಾತು, ಕಾಲಸೂಚಕ ಪ್ರತ್ಯಯ, ಆಖ್ಯಾತ್ ಪ್ರತ್ಯಯ, ಕ್ರಿಯಾಪದ. ಹಂಗಾರೆ ಪ್ರಥಮ ಪುರುಷದಲ್ಲಿ ಪುಲ್ಲಿಂಗ ನೋಡು ಪ್ಲಸ್ ಉತ್, ಹೌದಾ, ಪ್ಲಸ್ ಆನೆ ನೋಡುತ್ತಾನೆ. ಆಮೇಲೆ ಸ್ತ್ರೀಲಿಂಗದಲ್ಲಿ ನೋಡು ಪ್ಲಸ್ ಉತ್ ಪ್ಲಸ್ ಆಳೆ ನೋಡುತ್ತಾಳೆ. ಇನ್ನು ನಪುಂಸಕ ಲಿಂಗದಲ್ಲಿ ನೋಡು ಪ್ಲಸ್ ಉತ್ ಪ್ಲಸ್ ಅದೇ ನೋಡುತ್ತದೆ. ಇನ್ನು ಮಧ್ಯಮ ಪುರುಷದಲ್ಲಿ ನೋಡು ಪ್ಲಸ್ ಉತ್ ಪ್ಲಸ್ ಈಯ ನೋಡುತ್ತೀಯ. ಆಮೇಲೆ ಉತ್ತಮ ಪುರುಷದಲ್ಲಿ ನೋಡು ಪ್ಲಸ್ ಉತ್ ಪ್ಲಸ್ ಏನೆ ನೋಡುತ್ತೇನೆ. ಹೌದಾ? ಹಂಗಾದ್ರೆ ಆನೆ, ಆಳೆ, ಅದೇ, ಇಯ, ಏನೆ ಈ ರೀತಿಯ ಕಾಲಸೂಚಕ ಆಖ್ಯಾತ್ ಪ್ರತ್ಯಯಗಳು ಬರ್ತಾ ಇದ್ರೆ, ಹೌದಾ, ಅಥವಾ ಉತ್ ಎಂಬುದು ವರ್ತಮಾನ ಕಾಲವನ್ನ ಉತ್ ಎಂಬುದು ವರ್ತಮಾನ ಕಾಲವನ್ನು ಸೂಚಿಸುವಂತಹ ಪ್ರತ್ಯಯ ಅಂತ ನೆನ್ಪಿಡ್ರಿ. ಇನ್ನ ಭವಿಷ್ಯತ್ ಕಾಲ. ಭವಿಷ್ಯತ್ ಕಾಲವು ಮುಂದೆ ನಡೆಯುವ ಕ್ರಿಯೆಯನ್ನ ವಿವರಿಸುವ ಕಾಲವಾಗಿದೆ. ಅಂದ್ರೆ ಕ್ರಿಯೆ ಮುಂದೆ ಜರುಗುವುದನ್ನ ಸೂಚಿಸುತ್ತದೆ. ಈ ಕೆಳಗಿನ ಉದಾಹರಣೆಗಳನ್ನ ಗಮನಿಸಿ. ರಾಮನು ಶಾಲೆಗೆ ಹೋಗುವನು. ಇಲ್ಲಿ ರಾಮನು ಶಾಲೆಗೆ ಹೋಗುವ ಕ್ರಿಯೆಯು ಭವಿಷ್ಯತ್ ಕಾಲದಲ್ಲಿ ನಡೆಯುವುದನ್ನು ಸೂಚಿಸುತ್ತದೆ. ಭವಿಷ್ಯತ್ ಕಾಲದ ಕ್ರಿಯಾಪದಗಳು ಹೇಗೆ ಆಗುತ್ತವೆ ಎಂಬುದನ್ನು ಗಮನಿಸಿ. ಹಂಗಾದ್ರೆ ಪ್ರಥಮ ಪುರುಷ ನೋಡು ಪ್ಲಸ್ ವ ಪ್ಲಸ್ ಅನು, ಹೌದಾ, ನೋಡುವನು. ನೋಡು ಪ್ಲಸ್ ವ ಪ್ಲಸ್ ಅಳು ನೋಡುವಳು ಸ್ತ್ರೀಲಿಂಗದಲ್ಲಿ. ಇನ್ನು ನಪುಂಸಕದಲ್ಲಿ ಲಿಂಗದಲ್ಲಿ ನೋಡು ಪ್ಲಸ್ ವ ಪ್ಲಸ್ ಅದು ನೋಡುವುದು. ಆಮೇಲೆ ಮಧ್ಯಮ ಪುರುಷದಲ್ಲಿ ನೋಡು ಪ್ಲಸ್ ವ ಪ್ಲಸ್ ಇ ನೋಡುವಿ. ಉತ್ತಮ ಪುರುಷದಲ್ಲಿ ನೋಡು ಪ್ಲಸ್ ವ ಪ್ಲಸ್ ಏನು ನೋಡುವೆನು. ಹಂಗಾದ್ರೆ ಏನಪ್ಪಾ ಅಂದ್ರೆ ವ ಅನ್ನುವಂತಹ ಕಾಲಸೂಚಕ ಪ್ರತ್ಯಯ ಬರ್ತಾ ಇದೆ ಅಂದ್ರೆ ಅದು ಏನು ಭವಿಷ್ಯತ್ ಕಾಲ ಅಂತ ನೆನ್ಪಿಡ್ಬೇಕು. ಇನ್ನು ಕಾಲ ಪಲ್ಲಟ. ನಿರ್ದಿಷ್ಟ ಕಾಲದಲ್ಲೇ ಪ್ರಯೋಗವಾಗಬೇಕಾದ ಕ್ರಿಯಾಪದ ಬೇರೊಂದು ಕಾಲದಲ್ಲಿ ಪ್ರಯೋಗವಾಗುವುದನ್ನ ಕಾಲಪಲ್ಲಟ ಎಂದು ಕರೆಯಲಾಗುತ್ತದೆ. ನಮ್ಮಣ್ಣನು ನಾಳೆ ಬರುತ್ತಾನೆ, ತಪ್ಪಿದು. ನಮ್ಮಣ್ಣನು ನಾಳೆ ಬರುತ್ತಾನೆ, ನಮ್ಮಣ್ಣನು ನಾಳೆ ಬರುವನು, ಇದು ಸರಿ. ನಮ್ಮಣ್ಣನು ನಾಳೆ ಬರುವನು.
ಇನ್ನು ವಿಭಕ್ತಿ ಪ್ರತ್ಯಯಗಳು, ನಾಮ ಪ್ರಕೃತಿಗೆ ಸೇರುವ ಪ್ರತ್ಯಯಗಳನ್ನ ವಿಭಕ್ತಿ ಪ್ರತ್ಯಯಗಳು ಅಂತ ಕರೀತಾರೆ. ಕ್ರಿಯಾನಿಮಿತ್ತ ಮಾಡಿಸುವ ಮಾಡಿಸುವ ಅಥವಾ ಮಾಡಿಸುವ ಪದಾರ್ಥವನ್ನು ಸೂಚಿಸುವುದೇ ಕಾರಕ. ಇನ್ನು ವಿಭಕ್ತಿ ಪ್ರತ್ಯಯಗಳು ಏಳು ಇದ್ದರೂ ಕಾರಕ ಆರು ಮಾತ್ರ. ಇನ್ನು ಷಷ್ಠಿ ವಿಭಕ್ತಿ ಪ್ರತ್ಯಯ ಅ ಎಂಬುದು ಕ್ರಿಯೆಗೆ ನೇರವಾಗಿ ಸಂಬಂಧ ಪಡೆದಿರುವುದರಿಂದ ಅದನ್ನು ಕಾರಕ ಎಂದು ಕರೆಯುವುದಿಲ್ಲ. ಷಷ್ಠಿ ವಿಭಕ್ತಿ ಪ್ರತ್ಯಯ ಅ ಎಂಬುದು ಕ್ರಿಯೆಗೆ ನೇರವಾಗಿ ಸಂಬಂಧ ಪಡೆದಿರುವುದರಿಂದ ಅದನ್ನು ಕಾರಕ ಎಂದು ಕರೆಯುವುದಿಲ್ಲ. ಇನ್ನು ವಿಭಕ್ತಿ ಪಲ್ಲಟ, ನಾವು ಮಾತನಾಡುವಾಗ ನಾಮ ಪ್ರಕೃತಿಗಳಿಗೆ ಯಾವ ಯಾವ ವಿಭಕ್ತಿ ಪ್ರತ್ಯಯಗಳನ್ನು ಹಚ್ಚಿ ಹೇಳಬೇಕೋ ಅದನ್ನು ಬಿಟ್ಟು ಬೇರೆ ವಿಭಕ್ತಿ ಪ್ರತ್ಯಯಗಳನ್ನು ಹಚ್ಚಿ ಹೇಳುವುದುಂಟು. ಹೀಗೆ ಬರಬೇಕಾದ ವಿಭಕ್ತಿ ಪ್ರತ್ಯಯಕ್ಕೆ ಪ್ರತಿಯಾಗಿ ಬೇರೊಂದು ವಿಭಕ್ತಿ ಪ್ರತ್ಯಯ ಬರುವಂತೆ ಹೇಳುವುದೇ ವಿಭಕ್ತಿ ಪಲ್ಲಟ ಅನಿಸುತ್ತದೆ. ಕೆಳಗಿನ ಉದಾಹರಣೆಗಳನ್ನು ಗಮನಿಸಿ. ಬಂಡಿಯನ್ನು ದ್ವಿತೀಯ ವಿಭಕ್ತಿ ಹತ್ತಿದನು, ಹೌದಾ? ಬಂಡಿಯನ್ನು ಹತ್ತಿದನು. ಊರನ್ನು ದ್ವಿತೀಯ ಅನ್ನು ಇದೆ ಇಲ್ಲಿ. ಆಮೇಲೆ ಬೆಟ್ಟವನ್ನು ಇಲ್ಲೂ ದ್ವಿತೀಯ ಇದೆ. ಹಂಗಾದ್ರೆ ಇನ್ನು ತಪ್ಪಾದ ರೂಪ ನೋಡ್ರಿ, ಬಂಡಿಗೆ ಹತ್ತಿದನು ತಪ್ಪಾದ ರೂಪ, ಊರಿಗೆ ಸೇರಿದನು ತಪ್ಪಾದ ರೂಪ, ಊರನ್ನು ಸೇರಿದನು, ಬೆಟ್ಟಕ್ಕೆ ಹತ್ತಿದನು ಇಲ್ಲ, ಬೆಟ್ಟವನ್ನು ಹತ್ತಿದನು, ಹೌದಾ? ತಪ್ಪಾದ ರೂಪಗಳು, ಸರಿಯಾದ ರೂಪಗಳು. ಈ ರೀತಿ ವಿಭಕ್ತಿ ಪಲ್ಲಟಗಳು ಉಂಟಾಗ್ತವ ಅಂತ ಕೊಟ್ಟಿದ್ದಾರೆ. ಭಾಷೆಯ ಶುದ್ಧ ರೂಪದ ಬಳಕೆಗೆ ಹೆಚ್ಚು ಗಮನ ನೀಡಬೇಕು. ಇನ್ನು ಮುಂದಿನ ಕ್ಲಿಪ್ ಅಲ್ಲಿ ನಾವೇನ್ ಮಾಡೋಣ ಅಂದ್ರೆ ಗುರಿ, ಎಂ ಗೋಪಾಲಕೃಷ್ಣ ಅಡಿಗರು ಬರೆದಿರು ಬರೆದಿರುವಂತಹ ಗುರಿ ಎಂಬ ಆ ಏನಪ್ಪಾ ಅಂದ್ರೆ ರಚನೆಯ ಪ್ರಶ್ನೋತ್ತರಗಳನ್ನ ಅಭ್ಯಾಸ ಮಾಡೋಣ ಅಂತ ಹೇಳ್ತಾ, ಆ, ಹತ್ತನೇ ತರಗತಿಯ ದ್ವಿತೀಯ ಭಾಷೆ ಕನ್ನಡ ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೆ, ಯಾರು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದ್ತಿರ್ತಾರ ಅವರು ಮರಾಠಿ, ತಮಿಳು, ತೆಲುಗು ಇಂತಹ ಓದುತ್ತಿರುವಂತಹ ವಿದ್ಯಾರ್ಥಿಗಳು ದ್ವಿತೀಯ ಭಾಷೆ ಕನ್ನಡವನ್ನು ತೆಗೆದುಕೊಂಡಿರ್ತಾರ. ಅವರಿಗೋಸ್ಕರ ಏನಪ್ಪಾ ಅಂದ್ರೆ ಈ ಪ್ರತಿ ಘಟಕದ ಮೇಲಿನ ಪ್ರಶ್ನೋತ್ತರಗಳು, ಆಮೇಲೆ ದ್ವಿತೀಯ ಭಾಷೆ ಕನ್ನಡದ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಮತ್ತು ವಾರ್ಷಿಕ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸಿ ಒಂದು ಪ್ಲೇ ಲಿಸ್ಟ್ ಅಲ್ಲಿ ಇಡ್ತೀನಿ, ನೋಡ್ಕೋಬಹುದು ಅಂತ ಹೇಳ್ತಾ, ಆದಷ್ಟು ಹತ್ತನೇ ತರಗತಿ ದ್ವಿತೀಯ ಭಾಷೆ ಓದುತ್ತಿರುವಂತಹ ವಿದ್ಯಾರ್ಥಿಗೆ ಹಂಚ್ಕೊಳ್ರಿ, ಗುಂಪನ್ನ ಗುಂಪಿನಲ್ಲೂ ಹಂಚ್ಕೊಳ್ರಿ ಅಂತ ಹೇಳ್ತಾ, thank you, thank you so much.